ನಮಸ್ಕಾರ ರೀ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡೇವಿ. ನಾವು ಕೂಡ ಸೂಪರಾಗಿದ್ದೀವಿ. ಇವತ್ತು ನನ್ನ ಮಗಳ ಅಂದ್ರೆ ನಾನು ಆಕಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡತ್ತಿದ್ದು. ಅವಾಗ ನಮ್ಮ ಯಜಮಾನ್ರು ಅದನ್ನು ನೋಡಿ ವಿಡಿಯೋ ನೋಡಿ ಒಂದು ಸಾಂಗ್ ಹೇಳತ್ತಿದ್ರು. ಏ ಏನು ರೀ ಅದು ಸಾಂಗ್?
ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡ ಬಂಗಾರದ ಮೋರೆಯ ತೊಳೆದೇನ, ಬಂಗಾರದ ಮೋರೆಯ ತೊಳೆದೇನ.
ಮಸ್ತ್ ಐತೆ ಬಿಡ್ರಿ. ಖರೆ ನಿಮ್ಗೆ ಇದು ಸಿಲೆಬಸ್ ಇತ್ತು ಇದು? ಹಾಂ ಹಾಂ ಐತ್ರಿ.
ಹ್ಞೂ.
ಹ್ಞೂ ಆದರೂ ಬರ್ತದ್ರಿ ನಂಗೆ ಒಟಾಟ. ಇವತ್ತಿನ ಒಂದು ರೆಸಿಪಿ ನೋಡೋಣ ಬರ್ರಿ. ಯಾಕಂದ್ರೆ ನಾನು ಜಾಸ್ತಿ ನನ್ನ ಮಗಳ ಜೊತೆ ಅಡುಗೆ ಮಾಡ್ತಿರ್ತಾನೆ, ಇವರು ಟೈಮ್ ಸ್ಪೆಂಡ್ ಮಾಡ್ತಾರೆ ಆಕೆ ಜೊತೆ. ನಾ ಇವ್ರು ಇಲ್ಲೇ ಇಲ್ಲಾಗ ನಾ ಕರ್ಕೊಂಡಿರ್ತಾನೆ. ಹಂಗಾದಾಗ ಆಕೆಗೆ ಹಾಡು ಹಾಡ್ತೀರ, ಆಕೆ ತಂದ ಚಾಲೂ ಮಾಡಿಬಿಟ್ಟಿದ್ಲು. ಇವತ್ತಿನ ರೆಸಿಪಿ ರೀ ಏನಂತಂದ್ರೆ ಸಾಯಂಕಾಲ ಅದು ಅದು ನಾವು ಆಕಿ ಆಕೆ ಜೊತೆ ಅವ್ರು ಹಾಡು ಹಾಡ್ಕೊಂತ ಕುಂತಾಗ ನಾನು ಇಲ್ಲೇ ಅಡುಗೆ ಮಾಡತ್ತೀನಿ ರೀ. ಏನಂತಂದ್ರೆ ಅನ್ನ ಮಧ್ಯಾಹ್ನ ಮಾಡಿದ ಅಡುಗೆ ಇತ್ತು, ಮತ್ತು ಸಾಯಂಕಾಲ ಬದ್ನೆಕಾಯಿ ಪಲ್ಯ ಐತಿ, ಅದನ್ನು ಬೇಡ ಅಂಥೇಳಿ ನಾವಿಲ್ಲಿ ಏನಂದ್ರೆ ಉಳ್ಳಾಗಡ್ಡಿ ಪಲ್ಯ ಮಾಡೋಣ ಅಂತ ಅನ್ರಿ. ನಮ್ಮ ಕಡೆ ಬೈಲಹೊಂಗಲ ಪ್ರತಿಯೊಂದು ಹೋಟೆಲಾಗೂ ಸಿಗ್ತಾವಲ್ಲ ರೀ ಉಳ್ಳಾಗಡ್ಡಿ ಬಾಜಿ ಚಪಾತಿ.
ಏನು? ಹ್ಞೂ.
ಹಾಂ, ಸಣ್ಣ ಸಣ್ಣ ಹೋಟೆಲ್ ಸಣ್ಣ ಸಣ್ಣ ಹೋಟೆಲ್ ನಾಲ್ಕು ಹೋಟೆಲ್ದಾಗ ಸಿಗ್ತಾವಂತ ನೋಡಿರಿ.
ಇಲ್ಲ. ಒಂದು ಇಲ್ಲ, ಮೂ ನಾಲ್ಕು ಹೋಟೆಲ್ ಸಿಗ್ತಾವೆ.
ಒಮ್ಮೆ ಎದಕ್ಕೋ ಏನೋ ಸಂತೆ ತರಕ್ಕೆ ಹೋದಾಗ ಉಳ್ಳಾಗಡ್ಡಿ ಬಾಜಿ ಚಪಾತಿ ತಂದಾರ್ರಿ ಅವ್ರು. ನಿನಗೇನು ಹೋಟೆಲ್ದಾಗ ಹೋಟೆಲ್ದಾಗ ಏನು ತರ್ಬೇಕು ಗೊತ್ತಾಗೋಲ್ಲ ಅಂತ ಅನ್ನತ್ತೀನಿ ರೀ ಯಜಮಾನ್ರಿಗೆ. ಏನಂದ್ರೆ ಇದನ್ನು ತಿಂದು ನೋಡಿ ಎಲ್ಲ ಹೋಟೆಲ್ದಾಗ ಎದ್ಗುಳಿ ಫೇಮಸ್, ಒಬ್ಬೊಬ್ರು ಪಾಪ ಒಬ್ಬೊಬ್ರು ಬ್ಲ್ಯಾಚ್ ಬ್ಯಾಚುಲರ್ ಇದ್ದಾರೆ ಹೋಗಿ ಅಲ್ಲೇ ತಿಂತಿರ್ತಾರೆ ಹಂಗೆ ಅನ್ನತ್ತಿದ್ರು. ಮತ್ತು ಇವರು ಕೂಡ ಜಾಸ್ತಿ ಈ ಥರ ಉಳ್ಳಾಗಡ್ಡಿ ಪಲ್ಯನ ಏನಂದ್ರೆ ಫಸ್ಟ್ ಉಳ್ಳಾಗಡ್ಡಿಯನ್ನೆಲ್ಲನೂ ರೀ ನಾವು ಸಣ್ಣ ಚಂದಮಿಗೆ ಸಣ್ಣಗೆ ಹೆಂಚ್ರಿ, ಇಲ್ಲಿ ಉದ್ದಗರ ಹೆಂಚ್ರಿ. ಹೆಂಚಿದ ನಂತರ ನಾವು ಫಸ್ಟ್ ನೀರಾಗ ಹಾಕಿ ತೊಳಿಬೇಕು. ಇಲ್ಲಿಕಂದ್ರೆ ಕಾಟ ಬರ್ತೈತಿ, ಟೇಸ್ಟ್ ಹತ್ತಂಗಿಲ್ಲ. ನೀವು ಬೇಕಾದ್ರೆ ನೀವು ಉಳ್ಳಾಗಡ್ಡಿ ತೊಳೆದು ಮಾಡಿ ನೋಡಿರಿ. ಮೊನ್ನೆ ನಾನು ಚಪಾತಿ ಮಾಡತ್ತೀನಿ, ಯಜಮಾನ್ರ ಮಾಡಾಕತ್ತಿದ್ರು. ಅವ್ರು ಡೈರೆಕ್ಟ್ ಹಂಗೆ ಹಾಕಿರು, ಟೇಸ್ಟ್ ಅನಿಸ್ಲಿಲ್ಲ. ನಿನ್ನೆ ಪಲ್ಯ ನಾ ಇವತ್ತು ಮಾಡಿದ್ವಲ್ಲ ರೀ, ಆ ಪಲ್ಯ ಮಾತ್ರ ಮಸ್ತಾಗಿತ್ತು. ಅದಕ್ಕೆ ಮೊನ್ನೆ ಮಾಡಿದ್ಕಿಂತ ಈಗ ಟೇಸ್ಟ್ ಐತಿ ಹೆಂಗೆ ಅನ್ನತ್ತಿದ್ರು. ಅದಕ್ಕೆ ಉಳ್ಳಾಗಡ್ಡಿಯನ್ನು ತೊಳೀರಿ, ಕಾಟ್ ಹೊಕ್ಕತಿ, ಟೇಸ್ಟ್ ಅನ್ಸುತ್ತೆ ಮತ್ತು ಪಲ್ಯ, ಮತ್ತು ಎಣ್ಣೆನೂ ಕಡಿಮೆ ಹತ್ತತಿ. ನೀವು ಒಣದ ಹಂಗೆ ಡೈರೆಕ್ಟಾಗಿ ಹೆಂಚಿದ್ದು ಹೆಂಚಿದಾರ ಹಾಕಿರ ಟೇಸ್ಟ್ ಹತ್ತಂಗಿಲ್ಲ. ಮತ್ತು ಇಲ್ಲಿ ನಾವು ಹಸಿ ವಾಸನೆ ಹೋಗುವಂಗೆ ಫುಲ್ ಎಲ್ಲನೂ ಹುರಿರಿ. ಅಂದ್ರೆ ಎಣ್ಣೆ ಒಳಗೆ ಬಾ ಒಬ್ಬೊಬ್ರು ಫುಲ್ ಎಣ್ಣೆ ಬಡಕ್ ಮಾಡಿರ್ತಾರೆ ಪಲ್ಯ, ಹಂಗೆ ಮಾಡಬೇಡ್ರಿ. ಕಡಿಮೆ ಎಣ್ಣೆ ಹಾಕಿ ಏನು ಮಾಡೋದಂದ್ರೆ ಆದಷ್ಟು ಸಾಫ್ಟಾಗಿ ಆಗುವಂಗೆ ಪಲ್ಯನ ನೀವು ಆದಷ್ಟು ಕೈ ಆಡಿಸ್ಕೊಂತ ಇರ್ರಿ. ಅದು ಹೊತ್ತಬಾರ್ದು ನೋಡಿರಿ, ಆ ಟೈಪ ನೀವು ನೋಡ್ಕೊತೀರಿ. ಇಲ್ಲೇ ನಾನು ಫಸ್ಟ್ ರುಚಿಗೆ ತಕ್ಕಷ್ಟು ಏನಂತಂದ್ರೆ ಉಪ್ಪನ್ನು ಹಾಕೀನಿ, ನಂತರ ಅರಿಶಿನ ಹಾಕೀನಿ. ನೀವು ಡೈರೆಕ್ಟ್ ಒಮ್ಮೆನ ಉಪ್ಪು ಖಾರ ಅರಿಶಿನ ಅಂದ್ರೆ ಉಪ್ಪು ಏನು ಹಾಕಿದ್ರೆ ಅವೆಲ್ಲ ಸಾಫ್ಟ್ ಆಗೋ ಮಟನೂ ಉಪ್ಪು ಹಾಕ್ರಿ. ನೀವು ಸಾಫ್ಟ್ ಆಗಕ್ಕೆ ಬೇಕಂದ್ರೆ ಫಸ್ಟ್ ಉಪ್ಪು ಹಾಕ್ರಿ. ಆ ನಂತರ ಎಲ್ಲ ಫ್ರೈ ಆದ ನಂತರ ಲಾಸ್ಟ್ ಇನ್ನೊಂದು ಎರಡು ಮೂರು ಸೆಕೆಂಡ್ ಇಳಿಸ್ತಪ್ಪ ನಾವು ಅಂದಾಗ ನೀವೇನು ಮಾಡಿರಿ, ಖಾರ ಮತ್ತು ಅರಿಶಿನ ಹಾಕ್ರಿ. ಇದಕ್ಕೆ ಮಸಾಲೆ ಕೂಡ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ ನಡಿತೈತಿ, ಬಿಡ್ರಿ ನಡಿತೈತಿ. ಮತ್ತು ನೀವು ಕರಿಬೇವನ್ನು ಕೂಡ ಹಾಕಿರಿ. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಂಗಿಲ್ಲ ರೀ. ನಾನು ಮಸಾಲೆ ಖಾರನ ಮಾಡಿ ಇಟ್ಕೊಂಡಿರ್ತೇವಲ್ಲ ರೀ, ಅದನ್ನು ಹಾಕೀನಿ ನಾನು. ಗೊ ಸಪ್ಪನ ಖಾರ ಹಾಕಿದ್ವು ಅಂದ್ರೆ ಕ ಮಸಾಲೆ ಖಾರ ಅಲ್ದನ ಹಂಗೆ ಖಾರ ಪುಡಿ ಇರ್ತದನ್ನ ಹಾಕಿದ್ರೆ ಟೇಸ್ಟ್ ಬರೋಂಗಿಲ್ಲ. ಮಸಾಲೆ ಖಾರ ಇದ್ದಿದ್ದನ್ನು ಹಾಕಿರಿ, ಅದು ಕೂಡ ಏನನ್ಸಂದ್ರೆ ಟೇಸ್ಟ್ ಮಸ್ತ್ ಕೊಡ್ತೈತಿ. ಯಜಮಾನ್ರಿಗೆ ಸಾಯಂಕಾಲ ಟೈಮಿಗೆ ಚಪಾತಿ ಯೂಸ್ವಲಾಗಿ ಚಪಾತಿ ತಿನ್ನಂಗಿಲ್ಲ ಅವ್ರು. ಚಪಾತಿ ಮಾಡಿರಲ್ಲವ್ರು ಈ ಥರ ಉಳ್ಳಾಗಡ್ಡಿ ಪಲ್ಯ ಬೇಕು ರೀ ಅವ್ರಿಗೆ. ಆಮೇಲೆ ಒಂದು ಸ್ವಲ್ಪ ಗುರೆಳ್ಳು ಪುಡಿಯನ್ನು ಉದುರಿಸ್ರಿ, ಇದು ಕೂಡ ಏನಾಕತ್ತಂದ್ರೆ ಟೇಸ್ಟ್ ಹತ್ತತಿ. ಮತ್ತು ಲಾಸ್ಟ್ ಇಲ್ಲೇ ನಾವು ಸ್ವಲ್ಪ ಶುಗರನ್ನು ಕೂಡ ಹಾಕೀನಿ. ಯಾಕಂದ್ರೆ ಖಾರ ಇತ್ತಂದ್ರೆ ಒಂದು ಸ್ವಲ್ಪ ಅದು ಅಡ್ಜಸ್ಟ್ ಆಕತ್ತೆ ಅಂಥೇಳಿ ಒಂದು ಸ್ವಲ್ಪ ಶುಗರ್ ಹಾಕಿನು. ಮ್ಯಾಗ ಕೊತ್ತಂಬರಿಯನ್ನು ಹಾಕಿ ನೋಡಿರಿ, ಶುಗರ್ ಹಾಕತ್ತಾನ ಈಗ. ಕೊತ್ತಂಬರಿಯನ್ನು ಹಾಕಿರೆ ನಮ್ಮ ಒಂದು ಪಲ್ಯ ರೆಡಿ ಆಕತ್ರಿ. ಮತ್ತು ಅದೇ ರೀತಿ ಚಪಾತಿ ಹಿಟ್ಟನ್ನು ನಾನು ಕಲಸಿಟ್ಟನ ಈಗ ನೋಡಿರಿ. ನಾನು ಮಾಡುವ ಚಪಾತಿ ಮಾಡಿ ಕ ಕೆಡಿಸೋ ಬದ್ಲಿ ರೀ, ಅಂದ್ರೆ ಜಾಸ್ತಿ ಮಾಡಿ ಕೆಡಿಸೋ ಬದ್ಲಿ ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ನಾನು ನಾದಿರ್ತಾನು. ನಮ್ಮವ್ವ ನಾ ಮಾಡೋಕೆ ನಗ್ತಿರ್ತಾರು, ಅಟ್ಟ ಮಾಡ್ಯವ್ವ ನೀ ಭಾಳ ಇದು ಮಾಡೋಕೆ ಹೋಗ್ಬೇಡ ಅಂದ್ರೆ ಒಂದು ನಮೂನಿ ಕಾಮಿಡಿ ಮಾಡ್ತಿರ್ತಾರೆ ಅವ್ರು. ನಾ ಹಂಗೆ ಮಾಡೋದಕ್ಕೆ <laughs> ನೋಡಿರಿ ಇಲ್ಲೇ ಒಂದು ಐದಾರು ಚಪಾತಿ, ಮಿನಿಮಮ್ ಐದು ಚಪಾತಿ ಆಗುವಷ್ಟು ಅಷ್ಟು ಮಾಡಿರ್ತಾನೆ ನಾನು. ಜಾಸ್ತಿ ಹಿಟ್ಟು ಕಲಿಸಿ ಅದನ್ನು ವೇಸ್ಟ್ ಮಾಡೋ ಬದ್ಲಿ ನಾವು ಈ ಥರ ಒಂದು ಮಾಡ್ಬೇಕಂತೇಳಿ ಅನಿಸ್ತೈತಿ. ಒಬ್ಬೊಬ್ಬರು ಭಾಳ ಹಿಟ್ಟು ಕಲಸ್ತಾರೋ ಅದು ಉಳಿತೈತಿ, ವೇಸ್ಟ್ ಮಾಡಿ ಚೆಲ್ಲೋದು ಅದೇ ಅದಕ್ಕೆ ಬೇಕು ರೀ. ಹಾಗಾಗಿ ಅಕಸ್ಮಾತ್ ಉಳಿತಂದ್ರೆ ನಾ ಇಲ್ಲೇ ನಾಯಿಗಿದು ಹಾಕಿರ್ಬಿಟ್ಟಿರ್ತಾನೆ. ಈಗ ನಮ್ಮ ಚಪಾತಿ ಮಾಡೋ ಟೈಮ್ ಆಯ್ತು ನೋಡಿರಿ. ಮತ್ತು ನಾನು ಒಬ್ಬೊಬ್ಬರು ಒಂದೇ ಪದರಲ್ಲೇ ಮಾಡ್ತಾರಲ್ಲ ರೀ, ಹಂಗೆ ಒಂದರಲ್ಲೇ ಅದು ನಂಗೆ ಯಾಕೋ ಇಷ್ಟ ಆಗಂಗಿಲ್ಲ. ಪದರ ಚಪಾತಿ ಇಷ್ಟ ಅನ್ಸತಿ. ಯಾಕಂದ್ರೆ ಸಾಫ್ಟಾಗಿ ಬಂದಿರ್ತಾವೆ, ಹಿಂದೆ ಮುಂದೆ ಎಡ್ಕೊಂಡು ಬಿದ್ದಿರ್ತಾವಲ್ಲ ರೀ, ಅವು ಚಲೋ ಅನ್ನಿಸ್ತಾವೆ. ನಾವು ಹೀಗಾಗಿ ಜಾಸ್ತಿ ನಾನು ಒಂದೇ ಚಪಾತಿ ಮಾಡ್ತಾರಲ್ಲ ಹಂಗೆ ಮಾಡಂಗಿಲ್ಲ, ಪದರಿನ ಚಪಾತಿನೇ ಮಾಡ್ತಾನೆ. ಮತ್ತು ಹಿಟ್ಟು ಕಡಿಮೆ ಹಚ್ಚಿ ಮಾಡ್ತಾನೆ ನಾನು. ಹಿಟ್ಟು ಬಡ್ಕೋ ಆಗೋಲ್ಲ, ಅಥವಾ ಫುಲ್ ಎಣ್ಣೆ ಬಡ್ಕೋ ಆಗೋಲ್ಲ. ಅಂದರೆ ಎಣ್ಣೆನೂ ಜಾಸ್ತಿ ಹಚ್ಚಲ್ಲ, ಹಿಟ್ಟು ಜಾಸ್ತಿ ಹಚ್ಚೋಂಗಿಲ್ಲ. ಈ ಥರ ನಾನು ಚಪಾತಿಯನ್ನು ಮಾಡ್ತಾನೆ. ನಿಮಗೂ ಕೂಡ ನಮ್ಮ ಒಂದು ಚಪಾತಿ ಮತ್ತು ಉಳ್ಳಾಗಡ್ಡಿ ಪಲ್ಯ ಇಷ್ಟ ಆಗಿದ್ರೆ ನೀವು ಕೂಡ ಮನೆಯೊಳಗೆ ಉಳ್ಳಾಗಡ್ಡಿ ಪಲ್ಯನ ಮಾಡಿರಿ ಚಪಾತಿ ಜೊತೆ. ಆಲೂಗಡ್ಡೆ ಇವ್ರು ಹೇಳ್ತಾರಲ್ರಿ, ವಾತು ಬರ್ತೈತೆ ಅದಕ್ಕೆ ವಾತು ಬರ್ತೈತೆ ಅಂತಾರೆ. ಬದ್ನಿಕಾಯಿನೂ ವಾತು ಬರ್ತೈತಿ, ಕುಂಬಳಕಾಯಿನೂ ಅಲ್ಲವ್ರ ಕುಂಬಳಕಾಯಿ ಹಂಗಂತಿರಲ್ಲ ನೀವು, ಕುಂಬಳಕಾಯಿ ಆನಂತರ ಮತ್ತು ಯಾವ ರೀ ಬದ್ನಿಕಾಯಿ, ಕುಂಬಳಕಾಯಿ, ಆಲೂಗಡ್ಡೆ ಇವಕ್ಕೆಷ್ಟಕ್ಕೂ ಇವ್ರು ಅವು ಇವು ವಾತು ಬರ್ತೈತೆ ತಿನ್ಬಾರ್ದು ಹಂಗೆ ಹಿಂಗೆ ಅಂತಾರೆ ರೀ. ಮತ್ತು ಹೆಚ್ಚಾಗಿ ನಾವು ಮಾಡೋದಿಲ್ಲ ರೀ, ಬದ್ನಿಕಾಯಿ ಮಾಡಿರ್ತೇವೆ ರೀ. ಆ ಕುಂಬಳಕಾಯಿನೂ ಸಾಂಬಾರ್ಗದು ಹಾಕಕ್ಕೆ ತಂದಿರ್ತಾನೆ ರೀ, ಹಾಕಿರ್ತಾನೆ ಸಾಂಬಾರ್ದಾಗ ಅದು ಒಂದೆರಡು ಪೀಸದು ಅಷ್ಟೆ. ಇಲ್ಲಿ ನೋಡಿರಿ ಚಪಾತಿ ಎಷ್ಟು ಸೂಪರಾಗಿ ಬರತ್ತಾವು. ಇವನ್ನ ನಾವು ದಂಡಿ ಕೂಡ ನಾನು ಬೇಯಿಸ್ತಾನೆ. ದಂಡಿ ಹೆಂಗಂತಂದ್ರೆ ಚಪಾತಿಯನ್ನು ಮಡಸ್ರಿ ನೀವು, ಹಿಂಗೆ ತೋರಿಸ್ತಾನೆ ನೋಡಿರಿ ಇಲ್ಲಿ. ಆನಂತರ ಯಾರಿಗಾದ್ರೂ ನಮ್ಮ ಚಾನಲ್ ಇಷ್ಟ ಆದ್ರೆ ಏನು ಮಾಡಿರಿ, ನಮ್ಮ ಚಾನಲ್ಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಅದೇ ರೀತಿ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ ಮತ್ತು ಶೇರ್ ಕೂಡ ಮಾಡಿರಿ. ನೋಡಿರಿ ಈ ಥರ ಚಪಾತಿನ ಇನ್ನೊಂದು ಮಾಡೋದು ತೋರಿಸ್ತಾನೆ ನೋಡಿರಿ. ನನ್ನ ಮಗಳ ಏನಂತಂದ್ರೆ ಏನಂತ ಹಂಗಂದ್ರೆ ಫೋನ್ ಕೊಡು ಶಾರ್ಟ್ಸ್ ಹಚ್ಕೋತಾನ ಅಂತ ಅನ್ನತ್ತಿಳು. ಅದಕ್ಕೆ ನಾನು ಆಕೆಗೆ ಒಂದು ಸ್ವಲ್ಪ ಎ ಬಿ ಸಿ ಡಿ ಹೇಳುವ ಅಂತಂದ್ರೆ ನಾವು ಎ ಅಂತಂತಿರ್ತೇವೆ ರೀ, ಆಕೆ ಅಲ್ಲಿಗೆ ಬಿ ಚಾಲೂ ಮಾಡಿಬಿಟ್ಟಿರ್ತಾಳೆ. ಮತ್ತು ಕನ್ನಡ ಹೇ ಕನ್ನಡ ಹೇಳೋದೆಲ್ಲ ಜವಾಬ್ದಾರಿ ಅವ್ರ ಅಪ್ಪಾರು ಕೊಟ್ಟಾನ ರೀ. ಅವ್ರು ಯಾವಾಗ ಕಲಿಸ್ತಾರೋ ಕಳಿಸೋರಿಗೆ ಕಲಿಸ್ತಾರಲ್ಲ ರೀ, ಯಾವಾಗ ಕಲಿಸ್ತಾರೋ ಕಲಿಸ್ಲಿ. ಮ್ಯಾಥ್ಸ ಮತ್ತು ಕನ್ನಡ ಅವ್ರಿಗೆ ಉಳ್ಕಿದ ವಿಷಯ ಎಲ್ಲ ನಾ ಹೇಳ್ತಾನಂತಂದನು. ಈಗ ಈಗ ಎಷ್ಟು ಮೂರು ವರ್ಷ ಆಕಿ, ಈ ಮೂರು ವರ್ಷ ಚಾಲೂ ರೀ, ಮೂರು ವರ್ಷ ಕಂಪ್ಲೀಟ್ ಆತು ರೀ, ನಾಲ್ಕು ವರ್ಷ ಚಾಲೂ ಆಗೈತಿ. ಈಗ ವಿಷಯ ಹಂಚ್ಕೊಂಡವ್ರು ನಮ್ಮ ಮನ್ಯಾಗ. ಆದಷ್ಟು ಮಕ್ಕಳಿಗೆ ನಾವು ಎಜುಕೇಷನ್ ಕೊಡಬೇಕು. ಮತ್ತು ಹುಡುಗರು ಜಾಸ್ತಿ ಇವ್ರು ಫೋನ್ ಕೊಡ್ತಾರೆ, ಜಗಳ ಮಾಡ್ತಾನೆ ರೀ, ನಾ ಫೋನ್ ಕೊಡೋ ಸಂಬಂಧ ಕೊಡಬೇಡ ಅಂಥೇಳಿ ಬಿಡಿಸೇ ಬಿಡ್ತಾನೆ ರೀ. ನಾ ನಾ ಇದ್ರವ್ರು ಇವ್ರನ್ನ ನಾ ಬೇಯೋದಕ್ಕೂ ಕೊಡೋದೇ ಇಲ್ಲ. ಲಾಸ್ಟ್ ನಿನ್ನ ಫೋನ್ ಒಗಿತಾನೆ ನೋಡು ಅಂತ ಇದ್ದಿರ್ತಾನೆ, ಅದಕ್ಕಾಗ್ಯಾರ ನಾ ಒಗಿತಾನೆ ನೋಡು ಇದಕ್ಕಾರ ಬಿಡ್ತಾರೆ ರೀ ಅವ್ರು, ಕೊಡೋದು ಬಿಡ್ತಾರೆ. ನಾ ಮಾತ್ರ ನಾ ಮನ್ಯಾಗ ಹಾಕಿದ್ರಲ್ಲೂ ರೀ ಕನ್ನಡ ಇವ್ರಂದ್ರೆ ಟಿ ವಿ ಒಳಗೆ ಕಿಡ್ಸ್ ಕಿಡ್ಸ್ ಅಂತೇಳಿ ಒಂದು ಚಾನಲ್ ಬರ್ತೈತಿ, ಮೆಟ್ರೋ ಕಿಡ್ಸ್ ಅಂತೇಳಿ ಚಿಂಟು ಬರ್ತೈತಿ. ಆನಂತರ ನೆಟ್ ಎನ್ ನೆಟ್ ಅಂತೇಳಿ ಒಂದು ಚಾನಲ್ ಬರ್ತೈತಿ. ಮತ್ತು ಬರ್ಡ್ಸ್ ಅಂತ ಒಂದು ನಾಲ್ಕೈದು ಚಾನಲ್ ಸಣ್ಣ ಹುಡುಗರ ಚಾನಲ್ ಬರ್ತಾವೆ. ಅದಕ್ಕಾಗಿ ಹುಡುಗರಿಗೆ ನಾವು ಅಂದ್ರೆ ದೂರಿಂದ ಕುಂತು ನೋಡ್ರೆ ಕಣ್ಣಿಗೆ ಎಫೆಕ್ಟ್ ಆಗೋದಿಲ್ಲ ರೀ. ಇವು ಸನೇಕ ಕುಂತು ಫೋನ್ ಸರಿಸ್ಕೊಂತ ಕುಂದಿರ್ತಾವಲ್ಲ ರೀ, ಅದಕ್ಕೆ ಜಾಸ್ತಿ ಅಟ್ಯಾಚ್ಮೆಂಟ್ ಆದರೂ ಪ್ರಾಬ್ಲಮ್ ರೀ. ಅದಕ್ಕಾಗಿ ಹುಡುಗರಿಗೆ ನೀವು ಫೋನ್ ಕೊಡೋದನ್ನು ಒಂದು ಸ್ವಲ್ಪ ಅವಾಯ್ಡ್ ಮಾಡಿರಿ. ಮಕ್ಕಳನ್ನ ಆಟ ಆಡಿಸ್ರಿ ಮತ್ತು ಅಭ್ಯಾಸ ಎಲ್ಲದ್ರಾಗೂ ಒಂದು ಸ್ವಲ್ಪ ಮಿಂಗಲ್ ಮಾಡಿಸ್ರಿ. ಅದೇ ರೀತಿ ಇಲ್ಲೇ ನಮ್ಮ ಚಪಾತಿ ರೆಡಿ ಆಯ್ತು ನೋಡಿರಿ, ಎರಡನೇ ಚಪಾತಿ. ಚಪಾತಿ ರೀ ಇದು ನಾವು ಮನೆಯೊಳಗೆ ಹಿಟ್ಟನ್ನು ಬೀಸ್ಕೊಂಬಂದದ್ದು ನೋಡಿರಿ, ಅಂಗಡಿಯಿಂದ ಏನು ತಂದದ್ದಲ್ಲ. ಮತ್ತು ನಾವು ಅಂಗಡಿ ಫಸ್ಟ್ನೇಕೆ ಬೀಸುವಾಗ ರೀ ಒಂದು ಸ್ವಲ್ಪ ಹಿಟ್ಟು ಗೋಧಿ ಬೀಸಾಕ ಕೊಡುವಾಗ ಏನು ಮಾಡ್ತಾನಂದ್ರೆ ಒಂದು ಸ್ವಲ್ಪ ನೀರನ್ನು ಚಿಮ್ಕುಡಿಸ್ತಾನೆ ರೀ. ಯಾಕಂತಂದ್ರೆ ಅವು ಏನಸ್ತಂದ್ರೆ ಸಾಫ್ಟಾಗಿ ಬರ್ತಾವಂತ, ಮತ್ತು ಕಲರು ಬೆಳಗ್ಗೆ ಬರ್ತಾವೆ. ಅದಕ್ಕೆ ಚಪಾತಿ ರೆಡಿ ಆಯ್ತು ರೀ. ಇನ್ನು ಊಟಕ್ಕೆ ಹಚ್ಚೋ ಟೈಮ್ ಆಯ್ತು ನೋಡಿರಿ. ನಾ ಹೇಳತ್ತೀನಲ್ಲ ರೀ, ದಂಡಿ ಕೂಡ ಹಿಂಗೆ ಬೇಯಿಸ್ಬೇಕು ಅಂದ್ರೆ ದಂಡಿ ಕೂಡ ಹಸಿ ಬಿಸಿ ಆಗಂಗಿಲ್ಲ. ಪದರಿನ ಚಪಾತಿ ಮಸ್ತ್ ಅಕ್ಕ ನೋಡಿರಿ. ನಾ ಬಿಚ್ಚಿ ತೋರಿಸ್ತೇನೆ ನಿಮ್ಗೆ ಈ ಥರ. ನಮ್ಮ ನಮ್ಮ ಮನ್ಯಾಗ ಸದೇಮ್ ನಮ್ಮ ಅವ್ವಾರು ಸದೇಮ್ ನಾನು ಚಪಾತಿ ಲೈಕ್ ಮಾಡ್ತಿದ್ರು. ಯಾಕಂದ್ರೆ ತೆಳು ಆಗ್ತಿದ್ದು, ಎಲ್ಲ ಕೊಂಡು ಹಸಿ ಬಿಸಿ ಚಪಾತಿ ಒಬ್ಬೊಬ್ರು ಮಾಡ್ತಾರೋ ಅವು ಇಷ್ಟನೂ ಆಗೋದಿಲ್ಲ ರೀ. ಫುಲ್ ಎಣ್ಣೆ ಬಡಕ್ಕೆ ರೀ ಹಚ್ಚಿ ಹಸಿ ಬಿಸಿ ಮಾಡ್ತಾರೆ. ಹಂಗೆ ಮಾಡಬಾರ್ದು ರೀ, ಸ್ವಲ್ಪ ಎಣ್ಣೆ ಹಚ್ಚಿ ಫುಲ್ ಎಲ್ಲ ಕಡೆಯೂ ಬೇಯಿಸ್ಬೇಕು ರೀ. ಹಂಗೆ ಅವಸರ್ಲೆ ನಾವು ಫುಲ್ ಎಣ್ಣೆ ಗೊಜ್ಜಿ ಹಸಿ ಬಿಸಿ ಬೇಯಿಸಿದ್ರೆ ಅವು ಏನು ಬಾಡಿಗೆ ಏನು ಕರೆಕ್ಟ್ ಟೇಸ್ಟ್ ತಿನ್ನೋಕು ಟೇಸ್ಟ್ ಅಲ್ಲ ರೀ, ಮತ್ತು ಒಳ್ಳೆ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ನೋಡಿರಿ ಉಳ್ಳಾಗಡ್ಡಿ ಪಲ್ಯ ನಂದು ನೋಡಿರಿ, ಪಲ್ಯ ಒಳಗೆ ಒಂದು ಈಟು ಎಣ್ಣೆ ಇಲ್ಲ, ಎಣ್ಣೆನ ಹಾಕಿದಿ ಇಲ್ಲ ಅದಕ್ಕೆ ಅನ್ನತ್ತಿದ್ರು ಯಜಮಾನ್ರು. ಅಂದಕ್ಕೆ ಒಂದು ಸ್ಪೂನ್ ಅಷ್ಟು ಹಾಕೇನಿ ರೀ, ಒಂದೆರಡು ಸ್ಪೂನ್ ಅಷ್ಟು ನೋಡಂತೆ ಅನ್ನತೀನಿ. ಇದ್ರ ಜೊತೆ ಅವರ ನಾನು ಉಳ್ಳಾಗಡ್ಡಿ ಪಲ್ಯ ಚಪಾತಿ ಅಷ್ಟೇ ತಿನ್ನಂತ ನಾನು ಅನ್ನತೀನಿ ರೀ. ಅವರ ಇಲ್ಲ ಉಳ್ಳಾಗಡ್ಡಿ ಪಲ್ಯ ಜೊತೆ ಮೊಸರು ಹಚ್ಕೊಂಡು ತಿಂದ್ರೆ ಟೇಸ್ಟ್ ಆಕತ್ತೆ ಅನ್ನತ್ತಿರು. ಹೆಂಗೆ ಬಂತು ರೀ ನಮ್ಮ ಚಪಾತಿ ಮತ್ತು ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಪಲ್ಯದ ಕಾಮೆಂಟ್ ಮಾಡಿ ಹೇಳ್ರಿ. ನಮಸ್ಕಾರ ರೀ ಎಲ್ಲರಿಗೂ.